ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ರಂಗನಾಥ್. ಬರುವ ಅಕ್ಟೋಬರ್ ಎರಡನೇ ತಾರೀಕು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ತಾವೆಲ್ಲ ಕುಣಿಗಲ್ಲಿನ ದಸರಾದ ಮೆರವಣಿಗೆಗೆ ಪ್ರತಿಯೊಬ್ಬರು ಕುಣಿಗಲ್ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಆ, ಸ್ವಾಗತಿಸ್ತಾ ಇದ್ದೇನೆ. ಭಾಳಷ್ಟು ಚೆನ್ನಾಗಿ ಈ ಸಲ ಸ್ವ ದಸರಾ ಹಬ್ಬವನ್ನು ಮಾಡಬೇಕು ಅಂತೇಳಿ ಇಲಾಖಾವಾರು ಮತ್ತು ಎಲ್ಲ ಅಧಿಕಾರಿ ವ- ಸಿಬ್ಬಂದಿ ವರ್ಗದವರ ಜೊತೆಗೆ, ಜನಪ್ರತಿನಿಧಿಗಳ ಜೊತೆಗೆ ಪ್ರತಿಯೊಬ್ಬರು ಸೇರಿ ನಮ್ಮ ನಾಡ ಹಬ್ಬವನ್ನು ಚಾಮುಂಡಿಯ ದೇವರನ್ನು ಸ್ಮಾರಕವಾಗಿ ರಾಜ ಮನೆತವರು ಹಿಂದೆಯಿಂದ ನಡೆಸ್ಕೊಂಡು ಬಂದಿರೋಂಥ ಪದ್ಧತಿಯ ಹಿನ್ನೆಲೆಯಲ್ಲಿ ಕುಣಿಗಲ್ ತಾಲೂಕಲ್ಲಿ ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಅದರಲ್ಲಿ ಈ ಸಲ ವಿಶೇಷವಾಗಿ ನಮ್ಮ ಪುರಸಭೆಯ ಎಲ್ಲ ಪ್ರತಿನಿಧಿಗಳೂ ಸಹ ಆ, ತಮ್ಮ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದಾರೆ. ನಾನು ಸಹ ಇವತ್ತು ಎಲ್ಲರನ್ನೂ ಒಳಗೊಂಡಂತೆ ಒಂದು ವಿಶೇಷವಾದಂಥ ಹಬ್ಬವನ್ನು ಆಚರಿಸಬೇಕು ಅಂತೇಳಿ ಇಲ್ಲಿ ನಮ್ಮ ಗ್ರಾಮ ದೇವತೆ ಸರ್ಕಲಿಂದ ಬನ್ನಿ ಮರದವರೆಗೂ ನಡಿಬೇಕು ಅನ್ನೋದನ್ನು ವಿಶೇಷವಾಗಿ ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಬನ್ನಿ, ದಸರಾ ಹಬ್ಬವನ್ನು ಆಚರಿಸೋಣ, ಎಲ್ಲರೂ ಸಂಭ್ರಮಿಸೋಣ. ಧನ್ಯವಾದಗಳು.